ಮತ್ತೆ ಯಾವಾಗ ಮೀಟ್ ಆಗ್ತೀವಿ ನಾವು? ಕಾಲೇಜ್ ಡೇಸ್ ಎಲ್ಲ ತುಂಬ ಅದ್ಭುತವಾಗಿ ಹೋಯಿತು. ಏನು ಕಲ್ತೀವೋ ಗೊತ್ತಿಲ್ಲ, ಬಟ್ ಏನೋ ಕಲ್ತೀವಿ.
ಹೌದು ಹೌದು, 3 ವರ್ಷ ಬರೋದು ಹೋಗೋದು, ಲೆಕ್ಚರ್ಸ್ಗೆ ನಿಮಗೋಸ್ಕರ ಬಂದಿದ್ದಂತೆ ಹೇಳೋದು, ಬಂದ್ಬಿಡೋದು.
ಹೊಡೆದಿರುವ ಲೆಕ್ಚರ್ ಇಲ್ಲ, ಸಾರಿ, ಹೊಡೆಸ್ಕೊಂಡಿರುವ ಲೆಕ್ಚರ್ ಇಲ್ಲ.
ಹೌದೌದು, ಎಷ್ಟೋ ಹೊಡೆಸ್ಕೊಂಡು ಎಷ್ಟೋ ಬೈಸ್ಕೊಂಡು ಹಂಗೆ ಮಾಡಿ ನಮ್ಮ ಕಾಲೇಜ್ ಮುಗಿಸ್ಕೊಂಡಿದ್ವಿ. ನೋಡೋಣ ಮುಂದೊಂದು ದಿನ ಭೇಟಿ ಆಗೋಣ.
ಈ ಮೆಮೊರೀಸ್ ಎಲ್ಲ ಅದ್ಭುತವಾದಂಥ ಮೆಮೊರೀಸ್ ಇವು.
ಅಲ್ಲೋ ನಿಮ್ಮ ಕಡೆ ಏನಾದರೂ ಫೋಟೋಸ್ ವೀಡಿಯೋಸ್ ಇದ್ದರೆ ಏನಾದ್ರು ಕಳಿಸ್ರಿ. ನಾನು ತುಂಬ ಚಂದ ವೀಡಿಯೋ ಮಾಡಿಬಿಟ್ಟು ಪೋಸ್ಟ್ ಮಾಡಿಬಿಡ್ತೀನಿ, ತುಂಬ ಲೈಕ್ಸು. ಮತ್ತೆ ಆ ವೀಡಿಯೋ ನೋಡಿದ್ರೆ ಎಲ್ಲರೂ ಮತ್ತೊಮ್ಮೆ ಡಿಗ್ರಿ ಮಾಡ್ಬೇಕಂತ ಅನ್ಸ್ಬೇಕು, ಕಣ್ಣಲ್ಲಿ ನೀರು ಬಂದ್ಬಿಡ್ತೀನಿ. ಆ ಥರ ವೀಡಿಯೋ ಮಾಡ್ತೀನಿ. ಏನಾದ್ರು ವೀಡಿಯೋಸ್ ಇದ್ದರೆ ಕಳಿಸ್ರಿ ನನಗೆ. ಒಂದು ಒಳ್ಳೆ ಮೆಮೊರೀಸ್ ಮಾಡ್ಕೊಂಡು ಹೋಗೋಣ ಕಾಲೇಜಿಂದ.
ಕಾಲೇಜಸ್ ಮತ್ತೆ ಮತ್ತೆ ಬರಲ್ಲ ರೀ. ಕಾಲೇಜ್ ಡೇಸ್ ಮಿಸ್ ಮಾಡ್ಕೊಳ್ಳೇಬಾರ್ದು. ಹಿಡ್ಕೊ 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 ಹಿಡ್ಕೊ. ಏ ನಕುಲ್, ಏನಾಯ್ತು? ರಾಕಿ, ಏನಾಯ್ತು ನಿನಗೆ?
ರಾಕಿ, ನಾನು ನೋಡ್ತೀನಿ, ನಾನು ಯಾಕೆ ರಾಕಿ?
ಮಾತಾಡು.
ಏ, ನೀವು ಯಾರು ಫ್ರೆಂಡ್ಸ್ ಅಲ್ಲ ಕಣೋ, ಬರೀ ದುಡ್ಡಿದ್ರೆ ಅಷ್ಟೇ ಬರ್ತೀರಿ ನೀವು, ಕಷ್ಟ ಇದ್ದಾಗ ಯಾರು ಬರಲ್ಲ.
ಓ
ಇವಾಗ ನಿನಗೆ ಅಂತ ಕಷ್ಟ ಏನು ಬಂತು?
ನೋಡಿ, ನಾನು ಈ ಥರ ಕಷ್ಟಪಡ್ತೀನಿ, ನನಗೆ ಯಾರು ಸಹಾಯ ಮಾಡ್ತಾ ಇಲ್ಲ.
ಅವ್ನು ಸಹಾಯ ಮಾಡ್ರೆ ಅವನಿಗೆ.
ನಾನು ನೋಡ್ಕೊಂತೀನಿ.
ಏನಾಯ್ತು ರಾಕಿ? ಹುಡುಗಿ ಕೈ ಕೊಟ್ಲಾ ರಾಕಿ?
ಅವ್ನು ತುಂಬ ಡ್ರಗ್ಸ್ ತಗೊಂಡಿದ್ದಾನೆ, ಡ್ರಗ್ಸ್ ತಗೊಂಡು ಬಿಟ್ಟಿದ್ದಾನೆ ಅವನು.
ರಾಕಿ ಏನಾಯ್ತು?
ಏನಾಯ್ತು? ಅವನು ಮಾತಾಡು, ಕೂತ್ಕೋ ಇಲ್ಲಿ ಬಾ. ಏನಾಯ್ತು?
Control control.
Degree ಮುಗಿದಿದೆ ಅಂತ ಮೊತ್ತದ ಏನೇನು ಮಾಡ್ಕೊಂಡಿದ್ಯಾ ನೀನು? ಏ ರಾಕಿ, ಅರೇ
ಏನಿಲ್ಲ ಬ್ರೋ, ಇವನು ಸ್ವಲ್ಪ ಸಿಗರೇಟ್ ಅದು ಮಾದಕ ವಸ್ತುಗಳಿಗೆಲ್ಲ ಅಡಿಕ್ಟ್ ಆಗಿದ್ದಾನೆ. ಅದು ಸ್ವಲ್ಪ 5 ವೀಕ್ಸ್ ಆ ಥರ ಆಗಿಬಿಟ್ಟಿದ್ದಾನೆ.
ಛ ಛ ಛ ಛ.
ರಾಕಿ, ಏನೋ ಇದು?
ಸೊ ಈ ಥರ ಇವ್ರ ಫ್ರೆಂಡ್ಸ್ ಸರ್ಕಲಲ್ಲಿ ರಾಕಿ ಅಂತ ಒಂದು ಫ್ರೆಂಡ್ ಏನು ಮಾಡ್ತಾನೆ, ತುಂಬ ಡ್ರಗ್ ಅಡಿಕ್ಟ್ ಆಗಿರ್ತಾನೆ, ಬ್ಯಾಡ್ ಹ್ಯಾಬಿಟ್ಸ್ಗೆ ತುಂಬ ಒಳಗಡೆ ಆಗಿರ್ತಾನೆ. ಇವಾಗ ಕಾಲೇಜ್ ಮುಗಿದಿದೆ, ಡಿಗ್ರಿ ಎಲ್ಲ ಮುಗಿದಿದೆ, 4 ವರ್ಷ ನಂತರ ಮತ್ತೆ ಇವರೆಲ್ಲರೂ ಗೆಟ್ ಟುಗೆದರ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾರೆ. ಇವಾಗ ನೋಡೋಣ. ಹೇ ನಕುಲ್,
ಏ ಬ್ರೋ, ಹೆಂಗಿದ್ಯಾ?
ನಾನು ಆರಾಮಾಗಿದ್ದೀನಿ, ನೀನು ಹೆಂಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ.
ಓಕೆ, ಸೊ ನಾವು ಮೀಟಾಗಿ ತುಂಬ ದಿನ ಆಯಿತು, ಒಂದ್ಸಲ ನಾವು ಗೆಟ್ ಟುಗೆದರ್ ಮಾಡೋಣ.
ಓಕೆ, ಬಾ, ಬನ್ನಿ, ಮೀಟ್ ಆಗೋಣ ಎಲ್ಲರೂ. ನಮ್ಮ ಫ್ರೆಂಡ್ಸ್ ನಿಮ್ಗೆ ಗೊತ್ತಿದೆ ಅಲ್ಲ, ನಮ್ಮ ಅಡ್ಡ ಎಲ್ಲಿರುತ್ತೆ, ನಾವು
ಎಲ್ಲಿ ಮಾಡೋಣ ಗೆಟ್ ಟುಗೆದರ್? ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅಲ್ಲೇ ಮಾಡೋಣ.
ಬಾ, ಬನ್ನಿ.
ಓಕೆ, ಇನ್ನೊಂದು ಮಿಕ್ಕಿದವ್ರು ಕಾಲ್ ಮಾಡ್ರು, ಕಾನ್ಫರೆನ್ಸ್ ಹಚ್ಚು.
ಕಾನ್ಫರೆನ್ಸಸ್
ಹಾಂ,
ಬ್ರೋ, ಆರ್ಯ, ಏ ರಾಕಿ,
ಹೇಳಿ ಗುರು.
ಹೇ
ಏ, ನಾವ್ ಇವಾಗ ಮೀಟ್ ಆಗೋಣ, 4 ವರ್ಷ ಆಯ್ತು, ಎಷ್ಟು ದಿನ ಅಂತ ವೇಟ್.
ಓ ಹೌದೌದು, ತುಂಬಾ ನೆನಪು ಬರ್ತಿದ್ದಾರೆ ನೀವೆಲ್ಲರೂ. ಖಂಡಿತ ಖಂಡಿತ ಬಿಟ್ಟ ಪ್ಲೇಸ್ ಎಲ್ಲಿ ಹೇಳಿ.
ಓಕೆ ಓಕೆ, ಪ್ಲೇಸ್ ಗೊತ್ತಿರೋ ಪ್ಲೇಸ್ ಮತ್ತೆ ಮತ್ತೆ ಕೇಳ್ತಾನಲ್ಲ ಇವನು.
ಮತ್ತೆ ಮತ್ತೆ ಕೇಳ್ತೀಯಲ್ಲ,
ಓಕೆ ಓಕೆ
ಹಾ, ನಮ್ಮ
ಏನು ನೀನು? ಬಾರೋ, ಬೇಗ ಬಾರೋ.
ಓಕೆ. ಏ ಇವನ ಅವನು ಯಾರು ಡ್ರಗ್ ಅಡಿಕ್ಟ್, ಅವನ ಹೆಸರೇನಲ್ಲ?
ಡ್ರಗ್ ಅಡಿಕ್ಟ್ ಅಲ್ಲ, ರಾಕಿ ಅವನು.
ರಾಕಿ. ಓಕೆ, ಹಾಂ, ಅವನು ಕರೀರಿ. ಓಕೆನಾ, ಮರ್ತೋಗ್ಬೇಡ್ರಿ. Okay okay.
okay okay, ಎಲ್ಲ ನಮ್ಮ ಮನೆಗೆ ಬಂದ್ಬಿಡಿ.
ಹೇ ನಕುಲ್,
ಏ bro, how are you?
ತುಂಬ ಚೆನ್ನಾಗಿದ್ದೀನೋ, ನೀನ್ ಹೆಂಗಿದೀಯಾ?
ನಾನ್ ಚೆನ್ನಾಗಿದ್ದೀನಿ.
ಎಲ್ಲಿ ಆರ್ಯ? ಎಲ್ಲಿ? Hi Arya.
Hi bro, WhatsApp.
O
Facebook Facebook. ಮಿಕ್ಕಿದವರಲ್ಲಿ? ಏ ಸಂಜೀವ್,
ಏ, ಕಮಾನ್ ಬ್ರೋ, ಬಾ ಬ್ರೋ.
ಶಾಂತಿ ಬಾಬು,
ಏ ಬನ್ನಿ ಬನ್ನಿ ಬನ್ನಿ.
ನಾವು ಬರ್ತಾ ಇದೀವಿ ಅಂತ ಇವರೆಲ್ಲ ಚೇರ್ಸ್ ಎಲ್ಲ ಅಂದ್ಬಿಡ್ತಾರಲ್ಲ.
ಮರ್ಯಾದೆ ಮರ್ಯಾದೆ ಹಂಗಿರುತ್ತೆ ಮತ್ತೆ ಫ್ರೆಂಡ್ಸು.
ಫ್ರೆಂಡ್ಸ್ ಮತ್ತೆ
ಹೌದು. ಓಕೆ, ಇನ್ನೇನು ನಕುಲ್, ಹೆಂಗ್ ನಡೀತಾ ಇದೆ ನಿನ್ ಜೀವನ? ಎಲ್ಲಾದ್ರೂ ಸೆಟ್ಲ್ ಆಗಿದೆಯಾ ಇಲ್ಲ ಇನ್ನ?
ಸೆಟ್ಲ್ ಆಗಿಲ್ಲ, ಹಂಗೆ ಕುಡಿಯೋದು ತಿನ್ನೋದು.
ಏನ್ ಕುಡಿತಾ ಇದೀಯಾ?
ಕುಡಿಯೋದು ಏನ್ ಕುಡಿತಾರೆ ನಾರ್ಮಲ್ ಆಗಿ? ಏನ್ ಕುಡಿತಾರೆ ನಾರ್ಮಲ್ ಆಗಿ? ಓ, ನಿಮ್ಗೆ ಗೊತ್ತಿಲ್ಲೇನೋ ನಮ್ ಕಾಲೇಜಿಂದ ನಾ ಕುಡ್ಕೊಂತ, ಮತ್ತೆ ನೀವು ಮತ್ತೆ ಸ್ಪೆಷಲ್ ಆಗಿ ಕೇಳ್ತಿದ್ಯಾ?
ಹಾ ಓಕೆ ಓಕೆ, ಇವೆಲ್ಲ ಹೊರಗೆ ತೆಗಿಬೇಡ ಇವಾಗ. ಓಕೆ ಓಕೆ. ಸೊ ಏನು ನಿನ್ ಜೀವನ ಹೆಂಗಿದೆ?
ಏನೋ ಹಂಗೆ ನಡೀತಾ ಇದೆ, ಏನ್ ಮಾಡಕ್ಕಾಗ್ಲಾರ್ದು.
ಹಾ, ನನ್ನ ಜೀವನ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳಿ, ಒಂದು ಸರಿಯಾದ ಗೈಡೆನ್ಸ್ ಇಲ್ಲ, ಒಂದು ಸರಿಯಾದ ಎಲ್ಲಿಗೆ ಹೋಗ್ತಾ ಇದ್ದೀನೋ ಏನು ಮಾಡ್ತಾ ಇದ್ದೀನೋ ನನಗೇನು ಅರ್ಥನೇ ಆಗ್ತಾ ಇಲ್ಲ. ಗೈಡ್ ಮಾಡೋರಿದ್ರೆ ಚೆನ್ನಾಗಿರ್ತಿತ್ತು ನನ್ನ ಜೀವನದಲ್ಲಿ. ಎಲ್ಲ ಜೀವನ ಎಲ್ಲ ಕನ್ಫ್ಯೂಷನ್ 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 ಹಾಳು ಮಾಡ್ಕೊತಾ ಇದ್ದೀನಿ.
ಏನ್
ಹಾ, ಸಂಜೀವ್ ಕೊಡ್ರು, ಅವನು ಹೆಂಗಿದ್ದಾನೆ ಏನು ಕೇಳ್ರಿ.
ನಂದು ಏನು ಹೇಳ್ಬೇಕಪ್ಪ, ನಂದು ಏನು ಹೇಳಕ್ಕೆ,
ಹೇಳಕ್ಕೇನಿಲ್ಲ.
ಜೀವನ ಪೂರ್ತಿ ಎಲ್ಲ ಸಂತೋಷವನ್ನು ಬಿಟ್ಟುಕೊಂಡು ನಿಮ್ಮ ಫ್ರೆಂಡ್ಶಿಪ್ ಎಲ್ಲ ಮುಂಚೆ ಚೆನ್ನಾಗಿತ್ತಪ್ಪ ಎಲ್ಲ.
ಅದೇ ಮತ್ತೆ ಅದೇ ಕುಡಿದು ತಿಂದು ಮಜಾ ಮಾಡು, ಎಲ್ಲ ಲೈಫ್ ಸೆಟ್ಲ್ ಆಗ್ತದ, ಎಲ್ಲ ಚೆನ್ನಾಗಿರ್ತದ.
ಹಾ, ಮನೆ ಕೂತ್ಕೋಬೇಕಂದ್ರೆ ಆಗ್ತಾ ಇಲ್ಲ.
ರಾಕಿ ಮಾಡ್ಕೊಂಡಿದ್ದೆ.
ಮನೆ ಕುಂತ್ರೆ ತಂದೆ ತಾಯಿ ಕಾಟ ಆಗ್ತಾ ಇಲ್ಲ. ಹೊರಗಡೆ ಸಮಾಜದಲ್ಲಿ ಬಂದ್ರೆ ಏ ಇನ್ನ ಏನು ಸೆಟ್ಲ್ ಆಗಿಲ್ಲ ಅಂತ ಹೋಗಿ ಹೇಳ್ತಾರೆ. ನಾನು ಸೆಟ್ಲ್ ಆಗಿದ್ರೆ ಅವ್ರಿಗೆ ಯಾಕೆ, ಸೆಟ್ಲ್ ಆಗಿಲ್ಲ ಅಂದ್ರೆ ಯಾಕೆ, ನನಗೆ ಯಾಕೆ ತಲೆ ತಿಂತಾರೆ ಅರ್ಥ ಆಗ್ತಾ ಇಲ್ಲ. ಹಾ,
ಅಷ್ಟೇ ಫ್ಯಾಮಿಲಿ ಇರೋದು ಎದಕ್ಕೆ ಏನೋ ಅದಕ್ಕೆ ಅಲ್ಲ.
ಏನು ಕಾಟ ಕೊಡ್ಲಿಕ್ಕ? ಏ ಸಾಕಾಯ್ತಪ್ಪ. ಒಂದು ಏನಾದ್ರೂ 10,000 ಕೆಲಸ ಮಾಡೋಣ ಅಂದ್ರೂ ಅದನ್ನು ಸಾಕಾಯ್ತು.
ಓ, ನನಗೊಂದು ಯೋಚನೆ ಇದೆ, ನಾನು ಪ್ಲಾನ್ ಮಾಡ್ತಿದ್ದೆ ಎಲ್ಲರೂ ಸೇರಿ ಒಂದು ಬಿಸ್ನೆಸ್ ಇಡೋಣ ಅಂತ, ಬಟ್ ಏನು ಏನು ಆಗ್ತಾನೆ ಇಲ್ಲ.
ಏನ್ ಬಿಸ್ನೆಸ್ ನಿನ್ ಜೊತೆನಾ ಸತ್ರು ಆಗಲ್ಲದು. ಅದೇನದೇ ನಕುಲ್ ಇವನು ಅವನಲ್ಲಿ ರಾಕಿ ಎಲ್ಲಿ?
ರಾಕಿ.
ರಾಕಿ ಬರ್ತಿದ್ದಾನೆ ತಡಿ, ಫೋನ್ ಮಾಡ್ತೀನಿ ನಾವು.
ಯಾವಾಗ್ಲೂ ಥರ ಲೇಟೇ ಮಾಡ್ತಾ ಇದ್ದೀನಲ್ಲ ಅವನು.
ಏ ರಾಕಿ,
ಆ ಬಗ್ಗೆ ಗೊತ್ತಿದೆ ಅದು.
ಹ್ಮ್
ಏ ರಾಕಿ, ಏ వచ్చాడు.
ಏ ರಾಕಿ,
ಏನು?
ಹರೇ krishna, ಎಲ್ಲರೂ ಚೆನ್ನಾಗಿದ್ದೀರಾ?
ಹರೇ krishna ನ?
ಏ,
ಹರೇ krishna,
ಯಾರು ಕಾಲ್ ಮಾಡಿಯಪ್ಪ ನೀನು?
ಏನಾಯ್ತು ನಿನಗೆ ಹರೇ krishna ಅಂತ ಇದೆಯಾ?
ಹೆಂಗಿದ್ವಿ ನೋಡು, ನಾವ್ ಹೆಂಗಿದೀವಿ ನೋಡು, ಕುಡಿತಾ ತಿಂತಾ ಮಜಾ ಮಾಡ್ತಾ ಏನು
ನೋಡಿ ಹೆಂಗಿದ್ದೀವಿ.
ಅಲ್ಲ ಕಣೋ, ರಾಕಿ ಕಾಲ್ ಮಾಡಿ, ಯಾರು ಕಾಲ್ ಮಾಡಿಯ ನೀನು?
ಏ ರಾಕಿನ ಕಣ ಇವನು.
ಏನಾಯ್ತು?
ಏನಾಯ್ತು? ಈ ಬ್ಯಾಗ್ ಏನು ಒಳಗಡೆ ಏನಿದೆ? ಡ್ರಗ್ಸ್ ಇದೆನಾ?
ಏ ಇಲ್ಲ, ಇದು ಭಗವಂತನ ಜಪಮಾಲ.
ಓ ಏ ರಾಕಿ, ಬಾ ಬಾ. ಇವನು ಯಾಕೋ ತುಂಬಾ ಸೀರಿಯಸ್ ಆಗಿದ್ದಾನೆ ಜೀವನದಲ್ಲಿ. ನೀನು ಕೇಳೋಣ, ಕುತ್ಕೋ ಕುತ್ಕೋ.
ಯಾರು?
ಅರೆ ಕುತ್ಕೋ, ಇಲ್ಲಿ ಮಧ್ಯದಲ್ಲಿ ಕೂಡಿಸಿ ಅವ್ನಿಗೆ. ಏನು ರಾಕಿ, ಏನಿ ಪರಿವರ್ತನೆ, ಏನಾಯ್ತು ನಿನಗೆ?
ಏನೂ ಇಲ್ಲ, ನಾನು IYF ನಲ್ಲಿ ಜಾಯಿನ್ ಆಗಿದ್ದೇನೆ.
IYF ಅಂದ್ರೆ ಏನು?
IYF ಅಂದ್ರೆ ISKCON youth forum.
ಯಾವತ್ತೂ ಕೇಳೇ ಇಲ್ಲ ನಾನು.
ಇದು ಒಂದು ಗ್ಲೋಬಲ್ ನೆಟ್ವರ್ಕ್, ಯುವಕರನ್ನೆಲ್ಲ ಒಟ್ಟುಗೂಡಿಸಿ krishna ಪ್ರಜ್ಞೆಯಲ್ಲಿ ಮುಂದುವರೆಯುವಂತಹ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ. ದಯವಿಟ್ಟು ನೀವು ಸಹ ಎಲ್ಲರೂ ಈ IYFಗೆ ಜಾಯಿನ್ ಆಗಿ.
krishna ಪ್ರಜ್ಞೆ ಏನ್ ಮಾತಾಡ್ತೀವಿ? krishna ಪ್ರಜ್ಞೆ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ನಮ್ಗೇನು ಗೊತ್ತೇ ಇಲ್ಲ.
ಅದೇನ್ ಒಂಥರ ಬಿಸ್ನೆಸ್?
ಇದು ಬಿಸ್ನೆಸ್ ಅಲ್ಲ ಅಂತ ಭಗವಂತನ ಸೇವೆ. ಇವಾಗೆಲ್ಲ ನೀವು ಎಲ್ಲ, ನಾವೆಲ್ಲ ಮುಂಚೆ ಹೇಗಿದ್ವಿ, ಇವಾಗ ನೀವು ಕೂಡ ಸಂತೋಷವಾಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆಲ್ಲ ಕಾರಣ ಈ ಅಶಾಶ್ವತವಾದ ಜೀವನ. ಅದೇ krishna ಪ್ರಜ್ಞೆಯಲ್ಲಿ ಮುಂದುವರೆದ್ರೆ ನಾವು ಸದಾ ಶಾಶ್ವತವಾಗಿ ಆನಂದವಾಗಿರ್ಬೋದು.
ಏ ರಾಕಿ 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 ರಾಕಿ, ಸದಾ ಶಾಶ್ವತ ಅಶಾಶ್ವತ ಅವೆಲ್ಲ ಸೈಡ್ಗಿಟ್ಟು ಮೊದಲು ನೀನು ನಿನ್ನ ಜೀವನ ಹಿಂಗೆ ಯಾಕೆ ಹೆಂಗೆ ಪರಿವರ್ತನೆ ಆಗಿದೆ ಅದು ಮೊದಲು ಹೇಳಿ.
ಅದೇ ಹೇಳಿದ್ನಲ್ಲ, ನಾನು IYF ಅಲ್ಲಿ ಜಾಯಿನ್ ಆದೆ. ಅದರಲ್ಲಿ ಉತ್ತಮ ಮಾರ್ಗದರ್ಶನ ನೀಡ್ತಾರೆ. ಯಾವ ರೀತಿ ಅಂದ್ರೆ bhagavadgita ಕ್ಲಾಸ್ ಆಗಿರ್ಬೋದು, ಕೀರ್ತನೆ, ನರ್ತನೆ, ಸಣ್ಣ ಪುಟ್ಟ ಡ್ರಾಮಾಗಳು, ಆಧ್ಯಾತ್ಮಿಕ ಎಲ್ಲ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಅಲ್ಲಿ ನಾವು ಕಲಿಬೋದು ಉತ್ತಮ ಗುರುಗಳ ಮಾರ್ಗದರ್ಶನದಲ್ಲಿ.
ಹೌದಾ?
ಓ ನೋಡಿದೀನಿ ಕಣೋ ನಾನು ಕೂಡ. ಈಗ ಲೋಕಲ್ ನಗರ ಕೀರ್ತನೆ ಅದೆಲ್ಲ ಮಾಡ್ತಿರ್ತಾರೆ, ಹರೇ krishna ಅಂತ ಬರ್ತಿರ್ತಾರೆ, ಅದೇನಾ ನೀನು?
ಹೌದು ಹೌದು ಹೌದು. ಹಾ.
ಬುಕ್ಸ್ ಇಟ್ಕೊಂಡು ಮನೆ ಮನೆಗೆ ಹೋಗ್ತಾರೆ, ಗೀತೆ ತಗೊಳ್ಳಿ ಗೀತೆ.
ಅವತ್ತು ನಾನು ರೋಡ್ ಕಡೆಗೆ ಸಿಗರೇಟ್ ಸೇರ್ತಾ ಇದ್ರೆ ಅವನೇನೋ ಕೈ ಬುಕ್ ಇಟ್ಬಿಟ್ಟ, ನೀನು ಸಿಗರೇಟ್ ಸೇರ್ತಾ ಇದ್ದೀನಿ ಅಂದ್ರೆ ಕೇಳ್ತಾ ಇಲ್ಲ, ಹಂಗೆ ಕೊಟ್ಬಿಟ್ಟ ಬುಕ್ ಅವನು.
ಹೌದು
ಅಲ್ಲ, ಅದೇನೋ ಗೊತ್ತಿಲ್ಲ, ನೀವು ಹಸು ಆಗ್ತದೆ ಹೋಗ್ತಾ ಇದೆ ಅಂದ್ರೆ ಅಲ್ಲಿ ಒಂದು ಫುಡ್ ಫಾರ್ ಲೈಫ್ ಅಂತೆ ಅದು. ಅಲ್ಲಿ ಹೋಗಿ ವ್ಯಾನ್ ವ್ಯಾನ್ ಎಲ್ಲ ಊಟ ಊಟ.
ಅಂದ್ರೆ ಇವೆಲ್ಲ ಆಕ್ಟಿವಿಟೀಸ್ IYF ದೇನಾ?
ಹೌದು ಹೌದು. ಅಲ್ಲಿ ಎಲ್ಲ ಇರೋದು ನಮ್ಮ IYF ನ ಯುವಕರೇ.
ಓಕೆ.
krishna ಪ್ರಜ್ಞೆಯಲ್ಲಿ ಮುಂದುವರೆಕೆ ಅವರು ಭಗವಂತನ ನಿಸ್ವಾರ್ಥ ಸೇವೆ ಮಾಡುತ್ತಿದ್ದಾರೆ ಅವರು. ಅದೇ ರೀತಿ ನೀವು ಕೂಡ IYF ಅಲ್ಲಿ ಜಾಯ್ನ್ ಆದ್ರೆ ನಾವು ಸಮಾಜದಲ್ಲಿ ಒಂಥರ krishna ಪ್ರಜ್ಞೆಯಲ್ಲಿ ಮುಂದುವರೆದ ಆಧ್ಯಾತ್ಮಿಕ ನಾಯಕರಾಗ್ಬೋದು, ಭಗವಂತನ ಬಗ್ಗೆ ಪ್ರಚಾರ ಮಾಡ್ಬೋದು, ಸೇವೆ ಮಾಡ್ಬೋದು. ಇದರಿಂದ ನಮಗೆ ಶಾಶ್ವತವಾದ ಆನಂದ ಸಿಗುತ್ತೆ. ದಯವಿಟ್ಟು ಈ ಜೂಜಾಟ, ಮದ್ಯಪಾನ, ಧೂಮಪಾನ ಎಲ್ಲ ಬಿಟ್ಟು ನೀವು ಸಹ IYFಗೆ ಜಾಯ್ನ್ ಆಗಿ.
ಆನಂದವಾಗಿರುತ್ತೆ ಜೀವನ.
ಇದು ಕುಡಿಯೋದು ಎಲ್ಲ ಬಿಡಿಸ್ತಾರಲ್ಲೆಲ್ಲ?
ಬಿಡಿಸೋದಿಲ್ಲ, ನಾವೇ ಬಿಡ್ತೀವಿ, ಭಗವಂತನೇ ಬಿಡಿಸ್ತಾನೆ.
ಹೌದಾ? ನಾವು ಮುಂಚೆ ಬೆಟ್ಟಿಂಗ್ ಆಡ್ತಾ ಇದ್ವಿ, ಮತ್ತೆ ಅದು ಹೆಂಗ ಅವೆಲ್ಲ ದುಡ್ಡು ಬರ್ತಾವ IYF ಅಲ್ಲಿ ಸೇರ್ಬಿಟ್ರೆ?
ಬರ್ತಾವ, ಅದಕ್ಕಿಂತ 100 ಪಟ್ಟು ಜಾಸ್ತಿ ಬರ್ತಾವ.
ಹೌದಾ? ನೋಡಿ.
ರಾಕಿ, ಇದಕ್ಕೆ ಸೇರ್ಬೇಕಾದ್ರೆ ಏನಾದರೂ ಫೀ ಇದೆನಾ?
ಯಾವುದೇ ಫೀ ಇಲ್ಲ. ನೀವು ಇಸ್ಕಾನ್ಗೆ ಭೇಟಿ ನೀಡಿ, ಅಲ್ಲಿ ಅವಾಗ IYF youth forum ಅಂತ ಕ್ಲಾಸ್ ಅಟೆಂಡ್ ಆಗ್ಬೇಕಂತ ನೀವು ಕೇಳ್ರಿ ಅವ್ರಿಗೆ ಹೋಗಿ, ಅವರು ಎಲ್ಲ
ಹೌದಾ?
ರಾಕಿ, ಅದಕ್ಕೂ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಏನಾದ್ರು ಬೇಕಾ?
ಮಾರ್ಗದರ್ಶನ ಮಾಡ್ತಾರ. ಏನು
ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಏನಾದ್ರು ಬೇಕಾ?
ಯಾವುದೇ ವೆರಿಫಿಕೇಶನ್ ಅವಸರ ಇಲ್ಲ,
ಯಾರಾದ್ರೂ ಬರ್ಬೋದಾ?
ಯಾರಾದ್ರೂ ಬರ್ಬೋದು.
ಇಲ್ಲ ಕಣೋ, ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಏನಕ್ಕೆ? ಅವನು ಕುಡ್ದು ತಿಂದೆಲ್ಲ ನಮ್ ಜೊತೆಗೆ ಇದ್ದವನೇ ಸೇರ್ಕೊಂಡನೆ ಬ್ಯಾಕ್ ಗ್ರೌಂಡ್ ಏನ್ ನೋಡ್ತಾರೆ?
ಏ ನಕುಲ್, ಇದೇನೋ ಚೆನ್ನಾಗಿದೆ. ಇವತ್ತೇ ನಾವು ಇಸ್ಕಾನ್ಗೆ ಹೋಗಿ IYF ಕಾರ್ಯಕ್ರಮಕ್ಕೆ ಜಾಯ್ನ್ ಆಗೋಣ.
ಹೋಗೋಣ ಕಣ, ಹೋಗೋಣ.
ಓಕೆನಾ? ಕ್ಲಾಸ್ ಇವತ್ತು 11 ಗಂಟೆಗಿದೆ ಅಲ್ವಾ?
ಹಾ, ಇವತ್ತು 11 ಗಂಟೆ
ಓಕೆ.
ಪ್ರತಿ ಸಂಡೇ ಇರುತ್ತಲ್ಲ?
ಪ್ರತಿ ಸಂಡೇ ಪ್ರತಿ ಭಾನುವಾರ ಇರುತ್ತೆ. ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ ಒಂದು ಉತ್ತಮ ಜೀವನವನ್ನ ಕಟ್ಕೋಬೇಕು ನಾವು. ಶಾಶ್ವತವಾದ ಆನಂದ ದೊರೆಯುತ್ತೆ, ಭಗವಂತನ ಜ್ಞಾನ ದೊರೆಯುತ್ತೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಹರೇ krishna ಮಹಾಮಂತ್ರನೇ ಹೇಳಿ.
ಹರೇ krishna ಹರೇ krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ತುಂಬ ತುಂಬ ಧನ್ಯವಾದಗಳು.